ಮಳೆಗಾಲದ ಸಮಯದಲ್ಲಿ ತುಂಬಾ ಥಂಡಿ ಅನಿಸ್ತಾ ಇತ್ತು ಮಕ್ಕಳಿಗೆ, ನೆಲದ ಮೇಲೆ ಕುತ್ಕೊಳ್ಳಿಕ್ಕೆ ಅಷ್ಟೊಂದು.
ತುಂಬ ಖುಷಿ ಆಯ್ತು.
ಯಾಕೆ ತುಂಬಾ ಖುಷಿ ಅನಿಸ್ತಿದೆ?
ನನ್ನ ಹೆಸರು ಪ್ರಕೃತಿ ಚೇತನ್.
ಚೇರ್ ತಂದಿದ್ದಕ್ಕೆ ಖುಷಿ ಆಯ್ತು. ಅಭಿಪ್ರಾಯ ತಿಳಿಸ್ಬೇಕು ಮೇಡಮ್, ಬನ್ನಿ.
ಮತ್ತೆ ಯಾರು ಮಾತಾಡ್ತೀರಾ?
ಹಿಂದಿನ ದಿನಕ್ಕೂ ಇವಾಗ ಏನು ನಿಮಗೆ ವ್ಯತ್ಯಾಸ ಕಾಣ್ತಾ ಇದೆ? ಸ್ವಲ್ಪ ಮುಂದೆ ಬನ್ನಿ.
ಕುರ್ಚಿ ಟೇಬಲ್ ಹೇಳಿ.
ಎಲ್ಲರಿಗೂ ನಮಸ್ಕಾರ. ಹಿಂದೆ ಇದ್ದಂತಹ ವ್ಯವಸ್ಥೆಯಲ್ಲಿ ಮಳೆಗಾಲದ ಸಮಯದಲ್ಲಿ ತುಂಬಾ ಥಂಡಿ ಅನಿಸ್ತಾ ಇತ್ತು, ಮಕ್ಕಳಿಗೆ ನೆಲದ ಮೇಲೆ ಕುತ್ಕೊಳ್ಳಿಕ್ಕೆ ಅಷ್ಟೊಂದು ಸಮರ್ಪಕವಾಗ್ತಿರ್ಲಿಲ್ಲ. ಆದ್ರೆ ಈಗ ಇಂಥ ಒಂದು ಒಳ್ಳೆಯ ರೀತಿಯಾದಂತಹ ಮತ್ತು ಆಕರ್ಷಕವಾದಂತಹ ಪೀಠೋಪಕರಣ ತಂದಿದ್ರಿಂದ ಮಕ್ಕಳು ಹೆಚ್ಚು ಉತ್ತಮ ರೀತಿಯಲ್ಲಿ ಕುತ್ಕೊಂಡು ಕಲೀಲಿಕ್ಕೆ ಸಹಕಾರಿಯಾಗಿದೆ.
ನಿಮಗೂ ಸಂತೋಷ ಅನಿಸ್ತಾ ಇದೆ?
ನಮಗೂ ಸಂತೋಷ ಅನಿಸ್ತದೆ. ಮತ್ತು ನಲಿಕಲಿಯದು ಉತ್ತಮ ಪ ಉತ್ತಮ ಪದ್ಧತಿಯಾಗಿತ್ತು. ಈ ಒಂದು ಪದ್ಧತಿಗೆ ಇಂತಹ ಒಂದು ವ್ಯವಸ್ಥೆಗಳನ್ನು ಅಳವಡಿಸಿದಾಗ ಅದು ಇನ್ನು ಹೆಚ್ಚು ಆಕರ್ಷಕವಾಗಿ ಮತ್ತೆ ಉತ್ತಮವಾಗಿ ಅದು ಪರಿಣಾಮಕಾರಿಯಾಗಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಧನ್ಯವಾದ. ಈ ಬಗ್ಗೆ ತಮ್ಮ ಅಭಿಪ್ರಾಯ?
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಾವು ಕೂಡ ಈ ಹಿಂದೆ ಕೂಡ ಇರ್ತಕ್ಕಂಥ ಬಾಳೂರು ಶಾಲೆಯಲ್ಲಿ ಕೆಲಸ ಮಾಡಬೇಕಾದ್ರೂ ಕೂಡ ಈ ರೀತಿ ಟೇಬಲ್ ಮತ್ತು ಚೇರನ್ನು ಮಾಡಿದ್ವಿ. ಅದರಂತೆ ಇಲ್ಲೂ ಕೂಡ ಮಾಡಬೇಕು ಅನ್ನೋದು ಕಳೆದ ವರ್ಷದಿಂದನೇ ಪ್ಲಾನ್ ಹಾಕೊಂಡಿದ್ವಿ ನಾವು. ಆದರೆ ಸ್ವಲ್ಪ ಹಣಕಾಸಿನ ಕೊರತೆ ನಡುವೆ ಮಾಡ್ಲಿಕ್ಕೆ ಆಗಿರಲಿಲ್ಲ. ಆದರೆ ಈ ಮಕ್ಕಳು ಪಾಪ ನೆಲದಲ್ಲಿ, ಅದು ಮಳೆಗಾಲದ ಅವಧಿಯಲ್ಲಿ ನೆಲ ಎಲ್ಲ ತೇವಾಂಶ ಆಗ್ತಿತ್ತು. ಹಾಗಾಗಿ ಮಕ್ಕಳು ಕೂರ್ಬೇಕಾದ್ರೆ ಬಹಳ ಮುಜುಗರ ಮಾಡ್ಕೊತಿದ್ರು. ಹಾಗಾಗಿ ನಾವು ಈ ಸರಿಯ ಒಂದು ಎಸ್ ಡಿ ಎಂ ಸಿಯ ಎಲ್ಲ ಸದಸ್ಯರು ಅಧ್ಯಕ್ಷರ ನೇತೃತ್ವದಲ್ಲಿ ಆ ಮಕ್ಕಳಿಗೆ ಒಂದು ಟೇಬಲ್ ಮತ್ತೆ ಕುರ್ಚಿಯ ವ್ಯವಸ್ಥೆಯನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿ ಈಗಾಗಲೇ ಅದನ್ನ ನಾವು ಖರೀದಿ ಮಾಡಿ ಮಕ್ಕಳಿಗೆ ಕೊಟ್ಟಿದ್ದೀವಿ. ತುಂಬಿ ತುಂಬಾ ಖುಷಿ ಆಗ್ತಾ ಇದೆ. ಮಕ್ಕಳು ಇಲ್ಲಿ ಅವರ ತಟ್ಟೆಯ ಪ್ರಕಾರ ಕುಳಿತು ಅವರ ವರ್ಕನ್ನ ಮಾಡ್ಕೊಳ್ಳಿಕ್ಕೆ ತುಂಬಾ ಖುಷಿ ಆಗ್ತಿದೆ. ಪೇರೆಂಟ್ಸು ಕೂಡ ಇದ್ರ ಬಗ್ಗೆ ತುಂಬಾ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಇದು ಮುಂದಿನ ತರಗತಿಗಳಿಗೂ ಇದನ್ನ ಅನ್ವಯಿಸಬೇಕು ಅಂತೇಳಿ ನಾವು ಈಗಾಗಲೇ ಪ್ರಯತ್ನವನ್ನ ಮಾಡಿದ್ದೀವಿ. ಇದರ ಪ್ರಯತ್ನ ನೋಡ್ಕೊಂಡು ದಾಖಲಾತಿ ಪ್ರಮಾಣ ಕೂಡ ಜಾಸ್ತಿ ಆಗತ್ತೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಇಷ್ಟು ಹೇಳಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮಗೆ ಧನ್ಯವಾದಗಳು.
ಈ ಶಾಲೆಯಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿ ನಾವೊಂದು ಎರಡು ವರ್ಷ ಆಯ್ತು. ಮಾಸ್ಟರ್ ಸಹ ಬಡ್ತಿ ಪಡೆದು ಎರಡು ವರ್ಷ ಮುಗೀತು. ಬಂದಾಗಿಂದ ಹೇಳ್ತಾ ಇದ್ರು, ನಾವು ಬಾಳೂರಲ್ಲಿ ಈ ತರ ಮಾಡಿದ್ದೀವಿ, ಟೇಬಲ್ ಮಾಡಬೇಕು ಮಾಡಬೇಕು ಅಂತೇಳಿ. ಆದ್ರೆ ಕಳೆದ ಬಾರಿ ಉಳೂರು ಶಾಲೆ ನೋಡಿದ್ರ ಮೇಲೆ ನಮಗೂ ಮಕ್ಕಳು ಈ ತರ ಓದಿದ್ರೆ ನಾವು ಮುಖ್ಯ ಉಪಾಧ್ಯಾಯ ಹೇಳಿ ಸರಿ ಇದೆ ಅಂತ ಅನಿಸ್ತು.
ಮಾಡಬೇಕು. ಹೌದು ಹೌದು
ಅದೇ ಪ್ರೇರಣೆಯಿಂದ ಮಾಸ್ಟರ್ ಮಾತಿಗೆ ನಾವು ಸ್ವಲ್ಪ ಒಪ್ಪಿಗೆ ಸೂಚಿಸಿ ಈಗ ತರಿಸಿದ್ದೀವಿ.
ಹೇಳಿ, ಯಾರಿಗೆ ಖುಷಿ ಆಯ್ತಾ? ಚೇರೆಲ್ಲ ಖುಷಿ ಆಯ್ತಾ ಮಕ್ಕಳೇ? ಟೇಬಲ್ ಹೌದಾ?
ಸರ್, ಇನ್ನು ಇಲ್ಲಿ ಟೇಬಲ್ ಕಮ್ಮಿ ಇದೆ ಅಲ್ಲ?
ಟೇಬಲ್ ಕಡಿಮೆ ಇದೆ. ಆ ಟೇಬಲ್ ಅಂತ ಹೇಳಿದ್ರೆ ನಮ್ಮ ಹಣಕಾಸಿನ ತೊಂದರೆ ಇರೋದ್ರಿಂದ ಈ ಸದ್ಯಕ್ಕೆ ನಾವು ಒಂದು ಆಯೋಜನೆಯನ್ನು ಮಾಡ್ಕೊಂಡ್ವಿ.
ಹಾ,
ಒಂದು ಕೊಠಡಿಗೆ ಚೇರು ಮತ್ತು ಟೇಬಲನ್ನು ಮಾಡೋಣ ಅಂತೇಳಿ.
ಎಷ್ಟು ಟೇಬಲ್ ಕಮ್ಮಿ ಆಗಿದೆ?
ಮೂರು ಟೇಬಲ್ ಅದು ಕೊರತೆ ಆಗಿದೆ.
ಈ ಒಂದು ಹತ್ತು ಸಾವಿರ ರೂಪಾಯಿ ಇದ್ರೆ ಆಗತ್ತೆ.
ಎಲ್ಲ ಒಂಬತ್ತು ಸಾವಿರ ರೂಪಾಯಿ ಸಾಕು.
ಹಾ,
ಒಂಬತ್ತು ಸಾವಿರ ರೂಪಾಯಿದಲ್ಲಿ ಮೂರು ಟೇಬಲನ್ನು ತಂದರೆ ನಮಗೆ ಇನ್ನೊಂದು ರೂಮಿಗೆ ನಲಿಕಲಿ ಮಕ್ಕಳಿಗೆ ಅನುಕೂಲ ಆಗತ್ತೆ. ಯಾರಾದರೂ ಇಲ್ಲಿ ಓದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳಾಗಲಿ ಅಥವಾ ದಾನಿಗಳು ಯಾರಾದರೂ ಸಹಕಾರ ಮಾಡೋರಿದ್ರೆ ಖಂಡಿತ ನಾವು ಅದನ್ನು ಸ್ವಾಗತ ಮಾಡ್ತೀವಿ ಅಂತೇಳಿ ಈ ಮೂಲಕ
ಈ ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ಆಸಕ್ತಿ ತೋರಿಸ್ಬೇಕಾಗಿ ಧರ್ಮ ನಮ್ದು.
ಧರ್ಮ ಧರ್ಮ ಹೌದು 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 ಖಂಡಿತ ಈ ಬಗ್ಗೆ ನಾವು ಈಗಾಗಲೇ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದಲ್ಲಿ ಎಸ್ ಡಿ ಎಂ ಸಿ ನಮ್ಮ ಎಲ್ಲೂ ಕೊರತೆ ಆಗಿದೆ ನಮಗೀಗ.
ಯಾಕಂದ್ರೆ ನಾವೆಲ್ಲ ಓದಿರೋ ಶಾಲೆ ಇವೆಲ್ಲ. ಈ ಮೂರು ಟೇಬಲ್ ಎಷ್ಟಾಗ್ಬೋದು?
ಮೂರು ಟೇಬಲಿಗೆ ಕನಿಷ್ಠ ಅಂತ ಹೇಳಿದರೆ ಒಂದು ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ದುಡ್ಡು ಬೇಕು ಮೂರು ಟೇಬಲ್ ತರಲಿಕ್ಕೆ. ಅದು ಕೊರತೆ ಆಗಿದೆ.
ಈ ಒಂದು ಹತ್ತು ಸಾವಿರ ರೂಪಾಯಿ ಇದ್ರೆ ಆಗತ್ತೆ.
ಎಲ್ಲ ಒಂಬತ್ತು ಸಾವಿರ ರೂಪಾಯಿ ಸಾಕು.
ಹಾ,
ಒಂಬತ್ತು ಸಾವಿರ ರೂಪಾಯಿದಲ್ಲಿ ಮೂರು ಟೇಬಲನ್ನು ತಂದರೆ ನಮಗೆ ಇನ್ನೊಂದು ರೂಮಿಗೆ ನಲಿಕಲಿ ಮಕ್ಕಳಿಗೆ ಅನುಕೂಲ ಆಗತ್ತೆ. ಯಾರಾದರೂ ಇಲ್ಲಿ ಓದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳಾಗಲಿ ಅಥವಾ ದಾನಿಗಳು ಯಾರಾದರೂ ಸಹಕಾರ ಮಾಡೋರಿದ್ರೆ ಖಂಡಿತ ನಾವು ಅದನ್ನು ಸ್ವಾಗತ ಮಾಡ್ತೀವಿ ಅಂತೇಳಿ ಈ ಮೂಲಕ
ಈ ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ಆಸಕ್ತಿ ತೋರಿಸ್ಬೇಕಾಗಿ ಧರ್ಮ ನಮ್ದು.
ಧರ್ಮ ಧರ್ಮ ಹೌದು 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 ಈ ಬಗ್ಗೆ ನಾವು ಈಗಾಗಲೇ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದಲ್ಲಿ ಎಸ್ ಡಿ ಎಂ ಸಿ ನಮ್ಮ ಇದು ಗ್ರೂಪ್ಗಳಲ್ಲಿ ಇದನ್ನು ಶೇರ್ ಮಾಡ್ತೀವಿ.
ಯಾಕಂದ್ರೆ ನಾವೆಲ್ಲ ಓದಿರೋ ಶಾಲೆ ಇವೆಲ್ಲ.
ದಯಮಾಡಿ ಆಸಕ್ತರು ಯಾರು ಇದ್ದರೆ ಹರಿಹರಿ ಕೂಡಿದ್ರೆ ಹಳ್ಳ, ಒಬ್ಬರಿಗೆ ಕೊಡಿಸ್ಲಿಕ್ಕೆ ಆಗದೇ ಇದ್ರೂ ಕೂಡ ಹತ್ತಾರು ಜನ ಸೇರಿದರೆ ಆ ಮಕ್ಕಳಿಗಿಂತ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತಾ ತಾವೆಲ್ಲ ಸಹಕಾರವನ್ನು ನೀಡಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ನನ್ನ ಹೆಸರು ಪ್ರಕೃತಿ.
ಬರ್ರಿ ಬರ್ರಿ.
ಏನ್ ಖುಷಿ ಆಗ್ತಾ ಇದೀಯಾ?
ಹಾ,
ಏನ್ ಖುಷಿ ಆಯ್ತು ನಿನಗೆ?
ಚೇತನ್.
ಚೇರ್ ತಂದಿದ್ದಕ್ಕೆ ಖುಷಿ ಆಯ್ತು. ನಾಳೆಯಿಂದ ಚೇರ್ ತಗೊಂಡು ಹೋಗ್ತಾರಂತಲ್ಲ ಸರ್, ತಗೊಂಡು ಹೋಗ್ಲಾ?
ಹಾ ಹಾ
ತುಂಬ ಖುಷಿ ಅನಿಸ್ತಿದೆ, ತುಂಬ ಖುಷಿ ಅನಿಸ್ತಿದೆ ಚೇರ್ ತಂದಿದ್ದಕ್ಕೆ.
ಆ, ಯಾಕೆ ತುಂಬಾ ಖುಷಿ ಅನಿಸ್ತಿದೆ? ಚೇರ್ ಬೇಕಿತ್ತು ಅಂತ ಅನಿಸ್ತಿತ್ತಾ?
ಟೇಬಲ್ ಬೇಕಾ?
ಮನೇಲೆಲ್ಲ ಮನೇಲೆಲ್ಲ ಚೇರ್ ಇತ್ತು, ಇಲ್ಲಿ ಬಂದು ನೆಲದ ಮೇಲೆ ಕೂರ್ಬೇಕಂದ್ರೆ ಬೇಜಾರಾಗ್ತಿತ್ತಾ? ಇಷ್ಟ ದಿನ ಹೇಳಲೇ ಇಲ್ಲಲ್ಲಮ್ಮ. ಟೇಬಲ್
ಟೇಬಲ್ ಬೇಕಲ್ಲ ನಿಮ್ಗೆ, ಕಮ್ಮಿ ಇದೆಯಲ್ಲ ಟೇಬಲ್ಲು, ಮೂರು ಟೇಬಲ್ ಬೇಕಲ್ವಾ ನಿಮಗೆ?
ಈಗ ಟೇಬಲ್ ಬೇಕಾ?
Okay okay. ಆತ್ಮೀಯರೇ, ಈಗಾಗಲೇ ನಾವು ಕೂಡ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಎಡೆಹಳ್ಳಿ ಇಲ್ಲಿ ಈಗಾಗಲೇ ಸಾಕಷ್ಟು ಸವಲತ್ತುಗಳನ್ನು ವಿದ್ಯಾರ್ಥಿಗಳಿಗೆ ನಾವು ಮಾಡಿಕೊಟ್ಟಿದ್ದೀವಿ. ಅದರಂತೆ ಮಕ್ಕಳಿಗೆ ಆಸನದ ವ್ಯವಸ್ಥೆಗೆ, ಅದು ನಲಿಕಲಿ ಮಕ್ಕಳಿಗೆ ಸ್ವಲ್ಪ ಕೊರತೆ ಇತ್ತು. ನಮಗೆ ನಾಲ್ಕರಿಂದ ಏಳನೇ ತರಗತಿ ಮಕ್ಕಳಿಗೆ ಡೆಸ್ಕ್ ಇದೆ, ಬೆಂಚುಗಳಿದ್ದಾವೆ, ಚೇರುಗಳು ಇದ್ದಾವೆ, ತೊಂದರೆ ಇರಲಿಲ್ಲ. ಆದರೆ ನಲಿಕಲಿಯಲ್ಲಿ ಒಂದು ಮೂವತ್ತು ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಇವರಿಗೆ ಆಸನದ ಕೊರ ವ್ಯವಸ್ಥೆ ಕೊರತೆ ಇರೋದ್ರಿಂದ ಈಗಾಗಲೇ ನಾವು ಎಸ್ ಡಿ ಎಂ ಸಿಯ ಸಭಾ ನಿರ್ಣಯದಂತೆ ಎಸ್ ಡಿ ಎಂ ಸಿಯವರ ಸಹಕಾರದೊಂದಿಗೆ ಮಕ್ಕಳಿಗೆ ಸ್ವಲ್ಪ ಮೂವತ್ತು ಚೇರು ಮೂರು ಟೇಬಲನ್ನು ಮಾಡಿದ್ದೀವಿ. ಇನ್ನು ಮೂರು ಟೇಬಲ್ಗಳ ಕೊರತೆ ಮಾತ್ರ ಇದೆ ನಮಗೆ. ಅದು ಒಂದು ಈಡೇರಿಸಬೇಕಾಗಿದ್ದು ನಮ್ಮ ಕರ್ತವ್ಯ ಆಗಿದೆ. ಈ ಬಗ್ಗೆ ನಾವು ಎಲ್ಲರಲ್ಲಿ ಮನವಿಯನ್ನು ಕೂಡ ಮಾಡ್ಕೊತಾ ಇದ್ದೀನಿ. ತಾವೇನಾದ್ರು ಸಹಕಾರ ಕೊಟ್ಟರೆ ಆ ಒಂದು ಒಂಬತ್ತು ಸಾವಿರ ರೂಪಾಯಿಗಳ ಹಣದ ಖರ್ಚಿದೆ ಅದಕ್ಕೆ. ಹಾಗಾಗಿ ತಾವುಗಳು ಇದಕ್ಕೆ ಸಹಕಾರವನ್ನು ನೀಡಬೇಕು ಅಂತ ವಿನಂತಿ ಮಾಡ್ಕೊಳ್ತಾ, ಮುಂದಿನ ದಿನಗಳಲ್ಲಿ ಈ ಶಾಲೆಯಲ್ಲಿ ಎಲ್ಲ ಸಿಸ್ಟಮ್ಗಳು, ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿದೆ. ಇನ್ನೂ ಹೆಚ್ಚು ಸರ್ಕಾರ ಕೂಡ ಈಗ ಪದವೀಧರ ಶಿಕ್ಷಕರನ್ನು, ಎ ಜಿ ಟಿ ಮತ್ತು ಟಿ ಜಿ ಟಿ ಶಿಕ್ಷಕರನ್ನು ನಮಗಿಲ್ಲಿ ಆರರಿಂದ ಎಂಟು ಏಳನೇ ತರಗತಿವರೆಗೆ ಬೋಧನೆ ಮಾಡಲಿಕ್ಕೆ ಉತ್ತಮ ತರಬೇತಿಯನ್ನು ಹೊಂದಿರತಕ್ಕಂಥ ಶಿಕ್ಷಕರಿದ್ದಾರೆ. ಒಂದರಿಂದ ಐದನೇ ಕ್ಲಾಸಿಗೆ ಕೂಡ ಉತ್ತಮ ತರಬೇತಿ ಹೊಂದಿರತಕ್ಕಂಥ ವಿಷಯವಾರು ಶಿಕ್ಷಕರನ್ನು ಕೊಟ್ಟಿದ್ದಾರೆ. ಹಾಗಾಗಿ ಮಕ್ಕಳ ಕಲಿಕೆಗೆ ನಾವು ಹೆಚ್ಚನ್ನು ಒತ್ತನ್ನು ಕೊಡ್ತಾ ಇದ್ದೀವಿ. ನಮ್ಮ ಬೀವರವರ ನಿರ್ದೇಶನದಂತೆ ಈಗಾಗಲೇ ನಾವು ಮಕ್ಕಳ ಕಲಿಕೆಗೆ ಹೆಚ್ಚು ಒತ್ತನ್ನು ಕೊಟ್ಟು ಒಂದು ಆ ಕನ್ನಡದ ಜ ಆ ಜೊತೆಯಲ್ಲಿ ಇಂಗ್ಲೀಷನ್ನು ಕೂಡ ಹೆಚ್ಚು ಒತ್ತು ಕೊಟ್ಟು ಆ ವಿದ್ಯಾರ್ಥಿಗಳಿಗೆ ನಾವು ಕಲಿಸುವತ್ತ ನಾವು ದಾಪುಗಾಲನ್ನು ಇಡ್ತಾ ಇದ್ದೀವಿ. ತಾವೆಲ್ಲ ಸಹಕಾರ ಕೊಡಬೇಕು. ಸರ್ಕಾರಿ ಶಾಲೆಯನ್ನು ಉಳಿಸ್ಬೇಕು. ಇವತ್ತು ಖಾಸಗಿ ಶಾಲೆಗಳು ತಮ್ಮ ಪ್ರಯತ್ನವನ್ನು ಅತಿ ಹೆಚ್ಚು ಮಾಡೋದ್ರಿಂದ ಆ ಎಲ್ಲ ವಿದ್ಯಾರ್ಥಿಗಳು, ಪೋಷಕರು ಆ ಕಡೆ ಹೆಚ್ಚು ಆಕರ್ಷಿತರಾಗ್ತಾ ಇರೋದ್ರಿಂದ ಸರ್ಕಾರಿ ಶಾಲೆಗಳು ವಿದ್ಯಾರ್ಥಿಗಳನ್ನು ಇವತ್ತು ತರುವಲ್ಲಿ ಸ್ವಲ್ಪ ವಿಳಂಬ ಆದರೂ ಕೂಡ ನಮ್ಮ ಶಾಲೆಗಳು, ಅದರಲ್ಲಿ ಎಡೇಲಿ ಶಾಲೆಯಲ್ಲಿ ಹೋದ ವರ್ಷ ಹದಿನಾರು ವಿದ್ಯಾರ್ಥಿಗಳು ಒಂದನೇ ತರಗತಿಗೆ ಅಡ್ಮಿಷನ್ ಆದರು. ಈ ವರ್ಷ ಏಳರಿಂದ ಎಂಟು ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಿದ್ದಾರೆ. ಮುಂದಿನ ವರ್ಷಗಳು ಕೂಡ L K G U K ಜಿಯನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ನಾವು ಈಗಾಗಲೇ ಒಂದು ಯೋಜನೆಯನ್ನು ಕೂಡ ತಯಾರು ಮಾಡ್ಕೊಂಡಿದ್ದೀವಿ. ಅದರಂತೆ ತಾವೆಲ್ಲ ಮನಸ್ಸು ಮಾಡಿ ಸರ್ಕಾರಿ ಶಾಲೆಗೆ ವಿದ್ಯಾರ್ಥಿಗಳನ್ನು ಸೇರಿಸಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊಳ್ತಾ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. Thanks.
ಧನ್ಯವಾದ ಸರ್. ಈಗ ಸರ್ಕಾರಿ ಶಾಲೆ ಉಳಿಬೇಕು ಅನ್ನೋದು ನಿಟ್ಟಿನಲ್ಲಿ ನಾವು ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನ ಮಾಡ್ತಾ ಇದ್ದೇವೆ. ನೀವು ನಮ್ಮ ಶಾಲೆ ಇದು ಎಸ್ ಡಿ ಎಂ ಸಿ ಅಧ್ಯಕ್ಷರ ನಾವೇ ಆಗಿದ್ರಿಂದ ಈ ಶಾಲೆ ಉಳಿವು ಸಹ ನಮ್ಮ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ನೀವು ನಮಗೆ ತುಂಬ ಸಹಕಾರ ನೀಡ್ತಾ ಇದ್ದೀರಿ. ತಮಗೆ ದೇವರು ಆಯುಸ್ಸು ಆರೋಗ್ಯ ನೀಡಿ ಇನ್ನಷ್ಟು ಹುಮ್ಮಸ್ಸು ಬರಲಿ ಮತ್ತು ಮಕ್ಕಳ ವಿದ್ಯಾಭ್ಯಾಸದ ಕಡೆ ಬಹಳಷ್ಟು ಗಮನ ಹರಿಸ್ತಾ ಇದ್ದೀರಿ.
ಖಂಡಿತ
ಈ ಬಿ ಈ ಮುಂಚೆಗೂ ಇವಾಗೂ ಮಕ್ಕಳ ವಿದ್ಯಾಭ್ಯಾಸದ ಪ್ರಗತಿಯಲ್ಲಿದ್ದಾರೆ, ಆಟೋಟದಲ್ಲಿ ಪ್ರಗತಿಯಲ್ಲಿದ್ದಾರೆ.
ಖಂಡಿತ
ಈ ಮುಂಚೆನೂ ಯಡಹಳ್ಳಿ ಶಾಲೆ ತುಂಬ ಹೆಸರು ಮಾಡಿದೆ. ಮುಂದಿನ ದಿನಗಳಲ್ಲಿ ಇನ್ನೊಂದು ಇನ್ನಷ್ಟು ಯಶಸ್ಸು ಸಿಗಲಿ ಅಂತ ಆಶಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ.